ಕ್ಯಾರೆಟ್ ಕಡಿಗೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು, ಉಪ್ಪು ಸ್ವಲ್ಪ ರುಚಿಗೆ, ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಮೀಡಿಯಮಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ತುಂಬ ಸಣ್ಣಗೂ ಬೇಡ. ಮತ್ತು ಕಾಯಿ ತುರಿ ಒಂದೆರಡು ಟೇಬಲ್ ಸ್ಪೂನಷ್ಟು, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಕ್ಯಾರೆಟ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದೆರಡು, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಸ್ವಲ್ಪ ಜೀರಿಗೆ, ಕಾಳುಮೆಣಸು ಕುಟ್ಟಿಟ್ಕೊಂಡಿರೋದು, ಮತ್ತು ನುಣ್ಣಗೆ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ, ಜೊತೆಗೆ ಅರಿಶಿನ ಪುಡಿ ಒಂದು ಎಕ್ಸ್ಟ್ರಾ. ಮೊದಲಿಗೆ ಮಿಕ್ಸಿ ಜಾರಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕಾಯಿ ತುರಿ ಸ್ವಲ್ಪ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿದೆ. ಈಗ ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದರಲ್ಲಿ ಒಂದೆರಡು ಸ್ಪೂನಷ್ಟು ಮೊಸರು ಸೇರಿಸೋಣ. ಮೊಸರನ್ನ ಆಮೇಲೆ ಉಳಿದಿದ್ದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಸದ್ಯಕ್ಕೆ ಇದನ್ನು ಕಲಸ್ಕೊಳ್ಳೋದಕ್ಕೆ ಎರಡು ಸ್ಪೂನ್ ಮೊಸರು ತೊಗೊಂಡೆ. ಮತ್ತು ಅದರಲ್ಲಿ ಹಸಿಮೆಣ್ಸಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಇದನ್ನು ಗಂಟು ಇಲ್ಲದೆ ಇರೋ ಹಾಗೆ ಕಲಸ್ಕೊಳ್ಳೋಣ, ಗಂಟು ಇರಬಾರ್ದು. ಸೊ ಲಂಪ್ಸ್ ಎಲ್ಲ ಏನೂ ಇಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇನ್ನೊಂದಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಇಷ್ಟು ಮೊಸರು ಸಾಕಾಗುತ್ತೆ. ನೋಡಿಕೊಂಡು ಬೇಕಂದರೆ ಕೊನೆಯಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಮೊಸರು. ಇದು ಇವಾಗ ತುಂಬ ಗಟ್ಟಿ ಇದೆಯಲ್ಲ, ಇದರಲ್ಲಿ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಕುದಿಸಿದ್ದಾದಮೇಲೆ ಇನ್ನೂ ಗಟ್ಟಿಯಾಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಸೇರಿಸ್ದೆ. ಈಗ ಈ ಹದ ಸರಿಯಾಗಿದೆ. ಚೆನ್ನಾಗಿ ಬೀಟ್ ಮಾಡಿದ್ರೆ ಮೊಸರಿನಲ್ಲಿರೋ ಲಂಪ್ಸು ಅದು ಇದು ಎಲ್ಲ ಕರಗ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ರೆಡಿ ಆಯಿತು ಇದು. ಈಗ ಒಂದು ಕಡಾಯಿನಲ್ಲಿ ಐದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ.
ಇದರಲ್ಲೀಗ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಎರಡು ಹಸಿಮೆಣಸಿನ್ಕಾಯಿ ಇಲ್ಲಿ ಹಾಕಿದ್ದೀನಿ, ಕರಿಬೇವು, ಜೀರಿಗೆ, ಕಾಳುಮೆಣಸು. ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸೋಣ. ಕ್ಯಾರೆಟ್ ಮಿಶ್ರಣ, ಹಾಗೆ ಕಲಸಿಟ್ಕೊಂಡಿರೋ ಮೊಸರಿನ ಮಿಶ್ರಣನೂ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮೊದಲೇ ಇದು ಹಿಟ್ಟು ಕಲಸುವಾಗ, ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡುವಾಗ ಉಪ್ಪು ಹಾಕಿದ್ದೆ ಸ್ವಲ್ಪ. ಈ ಕನ್ಸಿಸ್ಟೆನ್ಸಿ ಇದೆ. ಈಗ ಇದು ಕುದ್ದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ, ಹಾಗಾಗಿ ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಸರಿ ಹೋಗಿದೆ ಕನ್ಸಿಸ್ಟೆನ್ಸಿ. ಇದನ್ನೀಗ ಕುದಿಯೋದಕ್ಕೆ ಬಿಡೋಣ. ಈಗ ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮೇಲೆ ಸ್ವಲ್ಪ. ಕಡಿ ರೆಡಿ ಆಯಿತು. ಕ್ಯಾರೆಟ್ ಬಳಸಿ ಮಾಡಿರೋ ವಿಶೇಷವಾದ ಕಡಿ ಬಿಸಿ ಬಿಸಿ ಅನ್ನದ ಜೊತೆ ಬೆಸ್ಟ್ ಕಾಂಬಿನೇಷನು. ತುಂಬ ಹೆಲ್ತಿ ಕೂಡ. ಕ್ಯಾರೆಟು ಅದೆಲ್ಲ ಬಳಸಿ ಗಟ್ಟಿ ಮೊಸರು ಸೇರಿಸಿ ಮಾಡಿರೋದು. ಸಾಂಪ್ರದಾಯಿಕ ರೆಸಿಪಿ ಮಸೊಪ್ಪು (ಮಿಶ್ರ ಸೊಪ್ಪುಗಳ ಸಾರು) ಅಥವಾ ಹುಳಿ ಯಾವ ಥರ ಆದರೂ ಹೇಳ್ಬೋದು. ಮಾಡುವ ಸರಿಯಾದ ವಿಧಾನನ ತೋರಿಸ್ತಾ ಇದ್ದೀನಿ. ಸಿಂಪಲ್ ಸಾರು ಮುದ್ದೆ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ ಕೂಡ. ವಾರಕ್ಕೊಂದು ದಿವಸ ಮಸೊಪ್ಪು ರಾಗಿ ಮುದ್ದೆ ಊಟ ಮಾಡೋದ್ರಿಂದ ಐರನ್ನು, ಕ್ಯಾಲ್ಶಿಯಂ ಯಾವ ಡಿಫಿಷಿಯನ್ಸಿನೂ ಇರಲ್ಲ. ಇವಾಗ ಶುರು ಮಾಡೋಣ. ಮಸೊಪ್ಪಿಗೆ ನಾನು ತೊಗೊಂಡಿರೋದು ಆರು ಥರ ಸೊಪ್ಪು. ಅಂಗಡಿಗಳಲ್ಲಿ ಮಸೊಪ್ಪಿಗೆ ಸೊಪ್ಪು ಕೊಡಿ ಅಂತ ಹೇಳಿದ್ರೆ ಒಂದು ಐದಾರು ಥರ ಸೊಪ್ಪನ್ನು ಕಟ್ಟಿ ಒಟ್ಟಿಗೆ ಕೊಡ್ತಾರೆ. ಆ ಥರ ತಂದು ಮಾಡೋದ್ರಿಂದ ಸಾರು ತುಂಬ ರುಚಿಯಾಗುತ್ತೆ. ಹಾಗಿಲ್ಲ ಮನೇಲಿ ಎರಡು ಮೂರು ಥರ ಸೊಪ್ಪಿದೆ ಅಂದರೂ ಕೂಡ ಮಸೊಪ್ಪನ್ನ ಮಾಡ್ಕೊಳ್ಬೋದು ಇದೇ ಮೆಥಡಲ್ಲಿ. ಇದಕ್ಕೆ ನಾನು ತೊಗೊಂಡಿರೋದು ಚಕ್ಕೋತ ಸೊಪ್ಪು, ಅರಿವೆ ಸೊಪ್ಪು, ಇದು ಇದು ದಂಟಿನ ಸೊಪ್ಪು, ಪಾಲಕ್, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು. ಒಂದು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಸಾರಿನ ಖಾರದ ಪುಡಿ ಸ್ವಲ್ಪ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಮೊದಲಿಗೆ ತೊಗರಿಬೇಳೆನ ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ರೆಡಿ ಮಾಡಬೇಕು. ಬೇಳೆ ತೊಳೆದಿದ್ದಾಗಿದೆ. ಈಗ ಸೊಪ್ಪುಗಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಅರಿವೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಒಟ್ಟು ಆರು ಥರ ಸೊಪ್ಪನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಸಿಮೆಣಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೆ, ಬೆಳ್ಳುಳ್ಳಿ ಮತ್ತು ಜೀರಿಗೆ. ಇದಕ್ಕೆ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ವೆಯ್ಟ್ ಹಾಕಿ ಬೇಯೋದಕ್ಕೆ ಇಡೋಣ. ಈಗ ಸೊಪ್ಪೆಲ್ಲ ಬೆಂದಿದೆ. ಇದನ್ನು ಈಗ ಲೈಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಇಡೀ ಇಡಿಯಾಗಿ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿದ್ದಿದ್ದು. ಸೊ ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಸೊಪ್ಪು. ಬೇಳೆ ಪೋರ್ಷನ್ನ ರುಬ್ಬೋದು ಬೇಡ, ಅದನ್ನು ಹಾಗೆ ಬಿಟ್ಬಿಡೋಣ. ಬೆಂದಿರೋ ಸೊಪ್ಪನ್ನ ಮಾತ್ರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿನ ಬೇಯೋದಕ್ಕೆ ಬೇಕಾದರೂ ಹಾಕ್ಬೋದು, ಎಲ್ಲನೂ ಹಾಕುವಾಗ ಅದನ್ನು ಹಾಕ್ಬೋದು. ಮೇಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈಗ ಹಾಕೋದು. ಮತ್ತು ಸಾರಿನ ಖಾರದ ಪುಡಿ ಸ್ವಲ್ಪ ಒಂದು ಸ್ಪೂನ್, ಮೆಣಸಿನ್ಕಾಯಿ ನಾಲ್ಕು ಹಾಕಿದ್ದೆ, ಸೊ ಒಂದೇ ಒಂದು ಸ್ಪೂನ್ ಸಾರಿನ ಖಾರದ ಪುಡಿ. ಇದನ್ನು ನೀರು ಹಾಕೋದು ಬೇಡ. ಆಮೇಲೆ ಮಿಕ್ಸಿನಲ್ಲಿ ಎರಡು ಮೂರು ಸಲ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ತುಂಬ ನುಣ್ಣಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪನೇ ಈಗ ನೋಡೋಣ, ಸಾಕು, ಇದು ಚೆನ್ನಾಗಾಗಿದೆ. ಈಗ ಎಲ್ಲನೂ ಒಂದು ಪಾತ್ರೆಯಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಸೊಪ್ಪು ತುಂಬ ತೆಳ್ಳಗೆ ಮಾಡಬಾರ್ದು ಮಸೊಪ್ಪನ್ನ, ನೋಡಿಕೊಂಡು ನೀರು ಹಾಕಬೇಕು. ಸ್ವಲ್ಪ ಗಟ್ಟಿಯಾಗಿದ್ರೇ ಇದು ಟೇಸ್ಟ್ ಎಲ್ಲ ಚೆನ್ನಾಗಿ. ಸ್ವಲ್ಪ ನೀರು ಹಿಡಿಯುತ್ತೆ, ಹಾಕ್ತೀನಿ. ಅದಕ್ಕೆ ಮೊದಲು ಉಪ್ಪು ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಈ ಹದ ಸರಿಯಾಗಿದೆ. ಈಗ ಇದನ್ನು ಕುದಿಯೋದಕ್ಕಿಡೋಣ. ಈಗ ಸಾರು ಚೆನ್ನಾಗಿ ಕುದೀತಾ ಇದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಸೊಪ್ಪಿನ ಸಾರಿಗೆ ಒಂದು ಒಗ್ಗರಣೆ ಕೊಡೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಸಾರಲ್ಲೇ ಬೇಯೋಕ್ಕೆ ಹಾಕ್ಬಿಟ್ಟಿದ್ರಿಂದ ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕಲ್ಲ. ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಅಷ್ಟೇ ಹಾಕ್ತಾಯಿದ್ದೀನಿ. ಆಯಿತು. ಇದು ರುಚಿ ರುಚಿಯಾದ ಮಸೊಪ್ಪು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ವಾರಕ್ಕೆ ಒಂದು ದಿವಸ ಆದರೂ ಮಾಡಿಕೊಂಡು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ.